ಸ್ನೇಹಿತರೆ, ಈಗ ನಾನು ಭಾವುಕ ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಗೆ ನಾವು ಭಾವುಕ ಅಮಾವಾಸ್ಯೆ ಅಂತ ಹೇಳ್ತೇವೆ. ಈ ದಿನ ಏನು ವಿಶೇಷ ಅಂತಂದರೆ ಶನೈಶ್ಚರ ಜಯಂತಿಯನ್ನಾಗಿ ಆಚರಣೆಯನ್ನು ಮಾಡ್ತಾರೆ. ಆ ದಿನ ಶನಿದೇವರು ಹುಟ್ಟಿದ ದಿನವನ್ನಾಗಿ ಆಚರಣೆಯನ್ನು ಮಾಡ್ತೇವೆ. ಶನಿದೇವರು ಸೂರ್ಯನ ಹಾಗೂ ಛಾಯಾಳ ಪುತ್ರನಾಗಿ ಭಾರತದ ಸೌರಾಷ್ಟ್ರದಲ್ಲಿ ವೈಶಾಖ ಅಮಾವಾಸ್ಯೆ ದಿವಸ ಮಧ್ಯಾಹ್ನ ಸಮಯದಲ್ಲಿ ಶನಿದೇವರ ಜನನ ಆಯಿತು ಅಂಥೇಳಿ ಪುರಾಣ ಪ್ರಕಾರ ನಾವು ಹೇಳ್ತೇವೆ. ಈ ದಿನ ನಾವು ಶನಿದೇವರನ್ನು ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ದೂರ ಆಗ್ತದೆ. ಶನಿ ಜಯಂತಿ ನಿಮಿತ್ತ ಶನಿದೇವರ ಜನನದ ಕುರಿತು ಒಂದು ಸುಂದರವಾದ ಕಥೆ ಅದ, ಅದನ್ನು ಹೇಳ್ತೇನೆ ಕೇಳ್ರಿ. ಈ ಕತೆ ಕೇಳಿದರೆ ಸಾಕು, ಎಷ್ಟೋ ಕರ್ಮಗಳು ಕಳೀತದಂತ, ಎಷ್ಟೋ ನಮ್ಮ ಕಷ್ಟಗಳು ದೂರ ಆಗ್ತದೆ. ಅದಕ್ಕಾಗಿ ಈ ಒಂದು ಶನೈಶ್ಚರ ಜಯಂತಿ ದಿವಸ ತಪ್ಪದೇ ಈ ಕಥೆಯನ್ನು ಕೇಳ್ರಿ. ದೇವತೆಗಳ ಶಿಲ್ಪಿ ತ್ವಷ್ಟೃ ತನ್ನ ಮಗಳು ಸಂಧ್ಯಾದೇವಿಯನ್ನು ಸೂರ್ಯನಿಗೆ ಕೊಟ್ಟು ಮದುವೆ ಮಾಡಿದ. ಆಗ ಸೂರ್ಯ ಈಗಿನಂತೆ ಅದರ ಗೋಲಾಕಾರ ಆಗಿರಲಿಲ್ಲ ಅಂಥೇಳಿ, ಅಂದರೆ ಸ್ವಲ್ಪ ವಕ್ರ ದೇಹವನ್ನು ಹೊಂದಿದ್ದ ಅಂಥೇಳಿ. ಅತಿಯಾದ ತೇಜಸ್ಸು, ಶಾಖ, ಉಷ್ಣ ಇದೆಲ್ಲವೂ ಜಾಸ್ತಿ ಇರೋದ್ರಿಂದ ಸಂಧ್ಯಾದೇವಿಗೆ ಸೂರ್ಯನೊಂದಿಗೆ ಜೀವನ ಮಾಡೋದು ಹೇಗಪ್ಪ ಅಂತ ಅನ್ನಿಸ್ಲಿಕ್ಕೆ ಶುರುವಾಯಿತು. ಹಾಗೂ ಹೀಗೂ ಸೂರ್ಯನ ಶಾಖ ತಡೆದುಕೊಂಡಂಥ ಸಂಧ್ಯಾದೇವಿ ಎರಡು ಗಂಡು ಒಂದು ಹೆಣ್ಣು ಮಗುವಿನ ಜನನ ಆಗ್ತದ. ಅವರೇ ಮೊದಲೇ ಮಗ ಶ್ರಾದ್ದದೇವ ವಿವಸ್ವಾನ್ ಹೆಸರಿನ ಸೂರ್ಯನಿಂದ ಆದಿತ್ಯನಿಂದ ಹುಟ್ಟಿದ್ರಿಂದ ವೈವಸ್ವತ ಅಂತ ಹೆಸರನ್ನು ಪಡಿತಾನೆ. ಇವನೇ ಈಗ ನಡೆದಂಥ ಏನು ಮನ್ವಂತರದ ಹೆಸರದಲ್ಲ, ವೈವಸ್ವತ ಮನ್ವಂತರ ಅಂತ ಏನು ಹೇಳ್ತೇವಲ್ಲ, ಅದಕ್ಕೆ ಅಧಿಪತಿಯಾಗಿದ್ದಾನೆ. ಇನ್ನು ಎರಡನೆಯ ಮಗ ಯಮ, ಅವನ ಜೊತೆ ಅವಳಿ ಜವಳಿ ಹುಟ್ಟಿದಂಥ ಹೆಣ್ಣು ಮಗಳು ಯಮುನೆ. ಗಂಡನ ಅತಿಯಾದ ಶಾಖದಿಂದ ಬೇಸತ್ತಿದ್ದಂಥ ಸಂಧ್ಯಾದೇವಿ ಒಂದು ಯೋಜನೆಯನ್ನು ಮಾಡ್ತಾಳೆ. ತನ್ನಂತ ಇರುವ ಒಬ್ಬ ಸ್ತ್ರೀಯ ರೂಪವನ್ನು ಸೃಷ್ಟಿಸಿ ಅದಕ್ಕೆ ಜೀವಕಳೆಯನ್ನು ತುಂಬಿ ಅವಳಿಗೆ ಛಾಯಾ ಅಂತ ಹೆಸರನ್ನು ಇಡ್ತಾಳೆ. ಅವಳಿಗೆ ಹೇಳ್ತಾಳೆ, ಅವಳಂತೆ ರೂಪ ಮಾಡಿರ್ತಾಳೆ ಅವಳು, ತನ್ನಂತೆ ಪ್ರತಿರೂಪ ಇರುವಂಥ ಆ ಒಂದು ಜೀವ ಸೃಷ್ಟಿಯನ್ನು ಮಾಡಿ ಅವಳಿಗೆ ನೀನು ಸೂರ್ಯನಿಗೆ ನನ್ನಂತೆ ಇದ್ದು ಅವನು ಸುಖ ದುಃಖ ಎಲ್ಲವನ್ನ ನೀನು ನೋಡ್ಕೊಳ್ಬೇಕು ಅಂತ ಹೇಳಿ, ನನ್ನಂತೆಯೇ ನೀನು ನಟನೆಯನ್ನು ಮಾಡು, ನೀನು ನಾನೇ ಎಂದು ತಿಳಿದುಕೊಳ್ಬೇಕು ಸೂರ್ಯ ಅಂಥೇಳಿ, ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ನೀನು ಸೂರ್ಯನಿಗೆ ಹೇಳಬಾರ್ದು ಅಂತ ಮಾತನ್ನು ತೆಗೆದುಕೊಂಡು ಆಕೆ ಹೊರಟು ಹೋಗಿಬಿಡ್ತಾಳೆ. ಮಾತು ಕೊಟ್ಟಂತೆ ಛಾಯಾದೇವಿ ಸೂರ್ಯನ ಎಲ್ಲ ಸೇವೆಗಳನ್ನು ಮಾಡ್ತಾ ಇರ್ತಿರ್ತಾಳೆ.
ಇದರಿಂದಾಗಿ ಸೂರ್ಯದೇವನ ಛಾಯೆಯ ಮೇಲೆ ಮೋಹಗೊಂಡು ಇಬ್ಬರು ಗಂಡು ಮಕ್ಕಳನ್ನ ಪಡಿತಾರೆ. ಅವರೇ ಶನಿದೇವ ಮತ್ತು ಸಾವರ್ಣಿ, ಎಂಟನೆಯ ಮನು ಅಂತ ಹೇಳ್ತೇವೆ. ಹೀಗಿರಬೇಕಾದ್ರೆ ಒಂದು ದಿನ ಯಮದೇವ, ಈ ತಾಯಿ ಇಬ್ಬರು ತಮ್ಮಂದಿರನ್ನೇ ಮಾತ್ರ ಚೆನ್ನಾಗಿ ನೋಡ್ಕೊಳ್ತಾಳೆ, ನಮ್ಮನ್ನು ಮಾತ್ರ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿ ಸಿಟ್ಟಿನಲ್ಲಿ ಆಕೆಗೆ ಮಾತುಗಳನ್ನು ಹೇಳ್ತಾನೆ. ಆಗ ಆಕೆ ನನ್ನನ್ನು ಬೈದಿದ್ದಕ್ಕಾಗಿ ನಿನ್ನ ಕಾಲು ಬಿದ್ದು ಹೋಗಲಿ ಅಂತ ಶಾಪವನ್ನು ಕೊಡ್ತಾಳೆ. ಆಗ ಸೂರ್ಯನ ಬಳಿ ಹೋಗಿ ಯಮದೇವ ಹೇಳ್ತಾನೆ, ಈ ರೀತಿಯಾಗಿ ತಾಯಿ ನನಗೆ ಶಾಪವನ್ನು ಕೊಟ್ಲು ಅಂತ ಹೇಳಿದಾಗ ಆಗ ಸೂರ್ಯನಿಗೆ ಅನುಮಾನ ಬರ್ತದೆ. ಯಾವುದೇ ತಾಯಿಯು ತನ್ನ ಮಗನಿಗೆ ಈ ರೀತಿಯಾಗಿ ಶಾಪವನ್ನು ಕೊಡುವುದಿಲ್ಲ, ಅದಕ್ಕಾಗಿ ಯಾರು ನೀನು ಅಂತ ಆಕೆಯನ್ನು ವಿಚಾರಿಸ್ತಾನೆ. ಆಗ ಸೂರ್ಯನ ಸಿಟ್ಟಿನ ರೂಪವನ್ನು ನೋಡಿದಂಥ ಛಾಯಾ ಇದ್ದ ಸಂಗತಿಯನ್ನೆಲ್ಲ ಹೇಳ್ತಾಳೆ. ಇದನ್ನು ಕೇಳಿದಂಥ ಸೂರ್ಯದೇವ ಆಕೆಗೆ ನೀನು ಭೂಮಿಯಲ್ಲಿ ಮನುಷ್ಯಳಾಗಿ ಹುಟ್ಟು ಅಂಥೇಳಿ ಶಾಪವನ್ನು ಕೊಟ್ಬಿಡ್ತಾರೆ ಛಾಯಾದೇವಿಗೆ. ಇದರಿಂದ ಕೋಪಗೊಂಡಂಥ ಶನಿದೇವರು, ನನ್ನ ತಾಯಿ ಯಾವುದೇ ತಪ್ಪನ್ನು ಮಾಡದೇ ಇದ್ದರೂ ಈ ರೀತಿಯಾಗಿ ಅವಳಿಗೆ ಶಾಪ ದೊರೀತಲ್ಲ ಅಂಥೇಳಿ ಸೂರ್ಯನ ಮೇಲೆ ಅವರಿಗೂ ಕೂಡ ಸಿಟ್ಟು ಬರ್ತದೆ. ಆಗ ನಾರದರ ದರ್ಶನ ಆಗ್ತದೆ. ಆ ಛಾಯಾದೇವಿ ಕೇಳ್ತಾಳ, ಈ ಶಾಪದಿಂದ ನನಗೆ ಯಾವ ರೀತಿ ಮುಕ್ತಿಯನ್ನು ದೊರೆಯುವ ಮಾರ್ಗವನ್ನು ತೋರಿಸ್ರಿ ಅಂತ ಹೇಳಿದಾಗ, ಆವಾಗ ಶ್ರೀಹರಿಯು ಮೋಹಿನಿ ರೂಪ ದರ್ಶನ ಆದಾಗ ನಿನಗೆ ಶಾಪ ಮುಕ್ತಿ ಆಗ್ತದ ಅಂತ ಹೇಳ್ತಾರೆ. ಆಗ ಛಾಯೆಯು ನಾರದರ ಆದೇಶದ ಮೇರೆಗೆ ಶ್ರೀಕೃಷ್ಣ ತಟಕ್ಕೆ ಬಂದು ತಪಸ್ಸನ್ನು ಮಾಡ್ತಾಳೆ. ವಿಷ್ಣು ತಪಸ್ಸಿಗೆ ಒಲಿದು ಮೋಹಿನಿ ರೂಪ ತೋರಿಸಿ ಶಾಪದಿಂದ ಮುಕ್ತಿಯನ್ನು ಮಾಡ್ತಾನೆ. ಅದೇ ಕ್ಷೇತ್ರ ಇಂದಿಗೂ ಛಾಯಾ ಭಗವತಿ ಅಂತ ಪ್ರಸಿದ್ಧಿಯನ್ನು ಪಡೆದದ. ಇದು ಗುಲ್ಬರ್ಗ ಹತ್ರ ಬರ್ತದ. ಇತ್ತ ವಿಶ್ವಕರ್ಮನ ಮಗಳು ಬಂದ ವಿಷಯ ಅಂತ ತಿಳಿದಂಥ ವಿಶ್ವಕರ್ಮ ಅವಳನ್ನು ಬುದ್ಧಿ ಹೇಳಿ ಮತ್ತೆ ಗಂಡನ ಮನೆಗೆ ಕಳಿಸ್ತಾನೆ. ಆದರೆ ಸಂಧ್ಯಾದೇವಿ ಉತ್ತರ ಕುರು ವರ್ಷ ದೇಶದಲ್ಲಿ ಕುದುರೆಯಾಗಿ, ಅಂದರೆ ಹಿಮಾಲಯದಲ್ಲಿ ಕುದುರೆಯಾಗಿ ಮೇಯ್ತಾ ಅಡ್ಡಾಡ್ತಾ ಇರ್ತಾಳೆ. ಆಕೆ ಗಂಡನ ಮನೆಗೆ ಬರುವುದೇ ಇಲ್ಲ. ಈ ವಿಷಯವನ್ನು ತಿಳಿದಂಥ ವಿಶ್ವಕರ್ಮ ಅವನಿಗೆ ಶಾಖ ಕಡಿಮೆ ಮಾಡಬೇಕು, ಅಳಿಯನ ಶಾಖವನ್ನು ಕಡಿಮೆ ಮಾಡಬೇಕು ಅಂಥೇಳಿ ಅವನ ದೇಹವನ್ನು ತಿದ್ದಿ ಗೋಲಾಕಾರ ಮಾಡಿದ. ಉಳಿದ ಒಂದು ಏನು ಅವನ ವಕ್ರ ಇರುವಂಥ ಸೂರ್ಯನನ್ನು ಗೋಲಾಕಾರ ಮಾಡಿದಾಗ ಉಳಿದ ತುಂಡು ಏನು ಉಳಿತದಲ್ಲ ಅದನ್ನು ಚಕ್ರವನ್ನಾಗಿ ಮಾಡಿ ಅದನ್ನೇ ಸುದರ್ಶನ ಚಕ್ರ ಅಂಥೇಳಿ ವಿಷ್ಣು ದೇವರಿಗೆ ಕೊಡ್ತಾನೆ. ಹೀಗಿರಬೇಕಾದ್ರೆ ಒಂದು ದಿನ ಸೂರ್ಯದೇವರು ಶನಿಯನ್ನು ತನ್ನ ಮಗ ಅಂತ ತಿಳಿದ ಮೇಲೆ ನೋಡಲಿಕ್ಕೆ ಬರ್ತಾರೆ. ಆಗ ಶನಿದೇವರ ದೃಷ್ಟಿ ವಕ್ರದೃಷ್ಟಿ ಅಂತ ಹೇಳ್ತೇವೆ. ಅದು ನೇರ ದೃಷ್ಟಿ ಅಲ್ಲ, ವಕ್ರದೃಷ್ಟಿ ಸೂರ್ಯನ ಮೇಲೆ ಬೀಳ್ತದೆ. ಅದರಿಂದ ಸೂರ್ಯನಿಗೆ ಬಹಳನೇ ಆತಂಕ ಆಗ್ತದೆ, ಕಷ್ಟಗಳನ್ನು ಎದುರಿಸ್ಬೇಕಾಗ್ತದೆ. ಇದರಿಂದ ನೊಂದಂಥ ಸೂರ್ಯದೇವ ಶನಿಗೆ, ನಾನು ನಿನ್ನ ತಂದೆ, ನಿನ್ನನ್ನು ಪ್ರೀತಿಯಿಂದ ಸಹಜವಾಗಿ ನೋಡಲು ಬಂದರೆ ನೀನು ಹೀಗೇಕೆ ನೋಡಿದೆ ಎಂದು ಪ್ರತಿಯಾಗಿ ಶನಿಗೆ ನಿನ್ನ ಕಾಲು ಊನವಾಗಲಿ ಅಂತ ಶಪಿಸ್ಬಿಡ್ತಾನೆ. ಇದರಿಂದ ಶನಿದೇವನ ಚಾಲನೆ ಕಡಿಮೆಯಾಗಿ ಅವನು ಮಂದಗ್ರಹ ಅಂತ ಅನ್ನಿಸ್ಕೊಳ್ತಾರೆ. ಎಲ್ಲ ಗ್ರಹಗಳಿಗಿಂತ ಚಾಲನೆ ಶನಿದೇವರಿಗೆ ಬಹಳನೇ ಕಡಿಮೆ ಇದೆ. ಅದಕ್ಕೆ ಅವರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಬೇಕಾದ್ರೆ, ಅಂದರೆ ಸ್ಥಾನ ಪಲ್ಲಟನಕ್ಕೆ 2.5 ವರ್ಷ ತೆಗೆದುಕೊಳ್ತಾರೆ. ಈ 12 ರಾಶಿಯನ್ನು ಅವರು ಸುತ್ತಬೇಕು ಅಂದರೆ ಸರಿಯಾಗಿ 30 ವರ್ಷ ಅದಕ್ಕಾಗಿ ಸಾಡೆ ಸಾತಿ ಒಬ್ಬ ಮನುಷ್ಯನಿಗೆ 30 ವರ್ಷಕ್ಕೊಮ್ಮೆ ಬರ್ತದ ಅಂತ ಹೇಳ್ತೇವೆ. ಶನಿಯ ನೇರ ದೃಷ್ಟಿಗಿಂತ ವಕ್ರದೃಷ್ಟಿ ಬೇಗನೆ ನಮಗೆ ಅಶುಭ ಫಲವನ್ನು ತಂದು ಕೊಡ್ತದ ಅಂತ ನಾವು ಜಾತಕದಲ್ಲಿ ಹೇಳ್ತೀವಿ. ಯಾಕಂದರೆ ಈ ಒಂದು ಸಾಮಾನ್ಯವಾಗಿ ಆಧ್ಯಾತ್ಮಿಕದಲ್ಲಿ ನೋಡಬೇಕಂದ್ರೆ ಪಾಂಡವರು ವನವಾಸಕ್ಕೆ ಹೋಗಬೇಕಾದ್ರೆ ಶನಿಯ ದೃಷ್ಟಿಯನ್ನು ಎದುರಿಸಿದ್ರಿಂದ ಈ ರೀತಿ ಆಯಿತು, ಅವರಿಗೆ ಕಾಡಿಗೆ ಹೋಗುವಂಥ, ವನವಾಸಕ್ಕೆ ಹೋಗುವಂಥ ಒಂದು ಯೋಗ ಕೂಡಿ ಬಂತು ಅಂತ ಹೇಳಿ. ಇನ್ನು ನವಗ್ರಹಗಳನ್ನು ಮೆಟ್ಟಿಲನ್ನಾಗಿ ಮಾಡಿಕೊಂಡಂಥ ರಾವಣನಿಗೆ ಶನಿದೇವ ಎಲ್ಲಿವರೆಗೂ ನೇರ ದೃಷ್ಟಿ ಇತ್ತೋ ಏನೂ ತೊಂದರೆ ಆಗಲಿಲ್ಲ. ಯಾವಾಗ ಶನಿದೇವನ ದೃಷ್ಟಿ ವಕ್ರದೃಷ್ಟಿ ಆಯಿತೋ ಆಗ ರಾಜ್ಯವನ್ನು ಕಳೆದುಕೊಂಡ, ಎಲ್ಲವನ್ನ ಕಳೆದುಕೊಂಡು ಕೊನೆಗೆ ಹತನಾಗಿ ಹೋದ ಅಂಥೇಳಿ. ಹಾಗಂತ ಶನಿದೇವರು ಏನೂ ಕೆಟ್ಟಲ್ಲ. ಜೀವನದಲ್ಲಿ ಎಷ್ಟೋ ಜನರಿಗೆ ಐಶ್ವರ್ಯವನ್ನು ತಂದುಕೊಡೋದೇ ಶನಿದೇವರು ಅಂತ ಹೇಳ್ತೀವಿ. ಜೀವನದಲ್ಲಿ ಒಳ್ಳೆಯ ಯೋಗಗಳು ನಮಗೆ ಕೂಡಿ ಬರಬೇಕು ಅಂದರೆ ಶನಿದೇವರ ಕೃಪಾದೃಷ್ಟಿ ಇದ್ದರೆ ಮಾತ್ರ ಅವನು ಒಂದು ಎತ್ತರಕ್ಕೆ ಎತ್ತರ ಸ್ಥಾನದಲ್ಲಿ ಹೋಗ್ತಾರೆ. ಶನಿದೇವರಿಗೆ ಎಳ್ಳೆಣ್ಣೆ ಅಂದರೆ ಅತಿ ಪ್ರಿಯವಾದದ್ದು. ಆತನಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿದರೆ ನಮ್ಮ ದೋಷಗಳೆಲ್ಲವೂ ಪರಿಹಾರ ಆಗ್ತದಂತ ಹೇಳ್ತೀವಿ. ಈ ಎಳ್ಳೆಣ್ಣೆ ಅಂದರೆ ಯಾಕೆ ಅಷ್ಟೊಂದು ಪ್ರೀತಿ ಅವನಿಗೆ? ಒಂದು ಕಥೆ ಇದೆ. ರಾವಣ ಎಲ್ಲ ಗ್ರಹಗಳನ್ನು ಬಂಧಿಸಿಟ್ಟಿರ್ತಾನೆ. ಆ ಸಂದರ್ಭದಲ್ಲಿ ಆಂಜನೇಯ ಏನು ಲಂಕೆಗೆ ಹೋಗ್ತಾನ ಸೀತೆಯನ್ನು ನೋಡಬೇಕು ಅಂತ ಹೇಳಿ ಹೋದಾಗ ಅಲ್ಲಿ ಒಂದು ಕತ್ತಲೆ ಗುಹೆ ಅಂತ ಇರುವಂಥ ಒಂದು ರೂಮಿನಲ್ಲಿ ಅವ ಶನಿದೇವರನ್ನು ಖೈದಿಯನ್ನಾಗಿ ಮಾಡಿ ಇಟ್ಟಿರ್ತಾನೆ. ಅವನ ಮುಖ ಯಾರಿಗೂ ಕಾಣಬಾರ್ದು ಅನ್ನೋ ದೃಷ್ಟಿಯಿಂದ. ಯಾವಾಗ ಆಂಜನೇಯ ಲಂಕೆಗೆ ಬೆಂಕಿಯನ್ನು ಹಚ್ತಾನೋ ಆಗ ಎಲ್ಲ ಲಂಕಾ, ಅರ್ಧ ಲಂಕಾ ಸುಟ್ಟು ಹೋಗ್ತದೆ. ಆಗ ಸುಟ್ಟಂಥ ಲಂಕೆಯಲ್ಲಿ ಎಷ್ಟೋ ಮಂದಿ ಅಲ್ಲಿಂದ ಪಾರಾಗ್ತಾರೆ. ಅದರಲ್ಲಿ ಶನಿದೇವರು ಮತ್ತು ಎಲ್ಲ ಗ್ರಹಗಳು ಕೂಡ ಪಾರಾಗ್ತದೆ.
ಆಗ ಆಂಜನೇಯ ದೇವರು ಅಶೋಕವನದಲ್ಲಿದ್ದ ಸೀತೆಗೆ ಈ ಲಂಕೆಯ ಬೆಂಕಿ ಹತ್ತಬಾರದು ಅಂಥೇಳಿ ಅಡ್ಡಲಾಗಿ ಆ ಅಶೋಕವನದ ಎದುರಿಗೆ ಕೂತಿರ್ತಾರೆ. ಅಲ್ಲಿ ಶ್ರೀರಾಮನ ಜಪವನ್ನು ಮಾಡ್ತಾ ಕೂತಿರುವಂಥ ಸಂದರ್ಭದಲ್ಲಿ ಶನಿದೇವರು ಬಂದು ಆಂಜನೇಯನ ಹೆಗಲನ್ನು ಏರ್ತಾರಂತೆ. ಆಗ ಆಂಜನೇಯ ದೇವರು ಹೇಳ್ತಾರೆ, ನಾನು ಶ್ರೀರಾಮನ ಜಪವನ್ನು ಮಾಡ್ತಾ ಇದ್ದೀನಿ, ಈಗ ಸದ್ಯಕ್ಕೆ ನನಗೆ ತೊಂದರೆಯನ್ನು ಕೊಡಬೇಡ ಅಂಥೇಳಿ. ಅದನ್ನು ಹೇಳಿದ್ದು ಸಹ ಕೇಳದೇ ಇರುವಂಥ ಶನಿದೇವರು ಆತನಿಗೆ ಪದೇ ಪದೇಯಾಗಿ ಅವನ ಹೆಗಲನ್ನು ಏರಿ ಅವನಿಗೆ ತೊಂದರೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಆಂಜನೇಯ ತನ್ನ ಬಾಲದಿಂದ ಶನಿದೇವರನ್ನು ಬಿಗಿಯಾಗಿ ಬಂಧಿಸಿಬಿಡ್ತಾರೆ. ಯಾವಾಗ ಆ ಬಂಧನದಿಂದ ತಪ್ಪಿಸ್ಕೊಳ್ಳಿಕ್ಕೂ ಆಗದೆ ಉಸಿರಾಡಲಿಕ್ಕೂ ಆಗದೆ ತೊಂದರೆಯನ್ನು ಅನುಭವಿಸ್ಲಿಕ್ಕೆ ಶುರು ಮಾಡ್ತಾರೆ. ತಪ್ಪಾತು, ನನ್ನನ್ನು ಬಿಟ್ಟು ಬಿಡು ಆಂಜನೇಯ ಅಂತ ಬೇಡಿಕೊಳ್ತಾರೆ. ಆಗ ಆ ಬಿಗಿಯಾದ ಬಂಧನದಿಂದ ಅವರನ್ನು ಮುಕ್ತಿಯನ್ನಾಗೊಳಿಸ್ತಾನೆ. ಯಾವಾಗ ಅವನ ದೇಹ ಎಲ್ಲವೂ ನಜ್ಜುಗುಜ್ಜಾಗ್ಬಿಟ್ಟಿರ್ತದೆ, ಆಗ ಆಂಜನೇಯರು ಎಳ್ಳೆಣ್ಣೆಯನ್ನು ಕೊಟ್ಟು ಈ ಎಣ್ಣೆಯನ್ನು ಹಚ್ಕೋ, ನಿನ್ನ ದೇಹ ಎಲ್ಲ ಮತ್ತೆ ಆರಾಮಾಗ್ತದೆ ಅಂತ ಹೇಳ್ತಾರೆ. ಆ ಎಳ್ಳೆಣ್ಣೆಯನ್ನು ಕೊಟ್ಟು ಹಚ್ಕೊಂಡ ತಕ್ಷಣ ಶನಿದೇವರಿಗೆ ಆರಾಮಾಗ್ತದೆ. ಅದಕ್ಕಾಗಿ ಶನಿದೇವರಿಗೆ ಎಳ್ಳೆಣ್ಣೆಯ ಅಭಿಷೇಕ ಅಂದರೆ ಅತಿಯಾದ ಪ್ರೀತಿಯ ಒಂದು ವಸ್ತು. ಆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿದರೆ ಅವರು ನಮಗೆ ಕಾಡುವುದಿಲ್ಲ ಅಂಥೇಳಿ ಆಧ್ಯಾತ್ಮದಲ್ಲಿ ಹೇಳ್ತದೆ. ಅದಕ್ಕೆ ಶನಿದೇವರಿಗೆ ಎಳ್ಳೆಣ್ಣೆ ದೀಪ, ಎಳ್ಳೆಣ್ಣೆ ದಾನ ಇವೆಲ್ಲವೂ ಶ್ರೇಷ್ಠ ಅಂಥೇಳಿ ನಾಳೆ ಒಂದು ವಿಶೇಷವಾಗಿ ದಾನವನ್ನು ಹೇಳ್ಕೊಡ್ತೀನಿ. ಜೊತೆ ಸಂಕಲ್ಪವನ್ನು ಹೇಳ್ತೀನಿ. ಪ್ರತಿಯೊಬ್ಬರೂ ಮಾಡಬೇಕು. ಅಂದರೆ ನಿಮ್ಮ ಮುಂದೆ ಯಾವುದೇ ಜಾತಕದಲ್ಲಿ ಆಗಿರ್ಬೋದು, ಏನೇ ಆಗಿರ್ಬೋದು, ಯಾವುದೇ ದೋಷಗಳು ಬರುವುದಿಲ್ಲ. ಶನಿದೇವರು ಶನೇಶ್ವರ ಜಯಂತಿ ದಿವಸ ಮಾಡಿದಂಥ ದಾನಕ್ಕೆ ಬಹಳನೇ ಮಹತ್ವದ. ಅದಕ್ಕಾಗಿ ಒಂದು ಸರಳವಾಗಿರುವಂಥ ದಾನವನ್ನು ಹೇಳ್ತೇನೆ. ಖಂಡಿತ ಪ್ರತಿಯೊಬ್ಬರೂ ಮಾಡಿರಿ. ಯಾಕೆಂದರೆ ಈ ಭೂಮಿ ಮೇಲೆ ಅಂದರೆ ಈ ಭೂಮಿ ತತ್ವಕ್ಕೆ ಅಭಿಮಾನಿ ದೇವತೆಯಾದಂಥ ಧರಾದೇವಿ ಧರೆಯನ್ನು ಆಶ್ರಯಿಸಿದಂಥ ಈ ದೇಹಕ್ಕೆ ಅಭಿಮಾನಿ ದೇವತೆಯಾಗಿರುವರು ಶನಿದೇವರು ಅಂಥೇಳಿ. ಶ್ರೀ ಶನಿ ಮಹಾತ್ಮನು ದೇಹಕ್ಕೆ ಅಭಿಮಾನಿಯಾಗಿರೋದ್ರಿಂದ ನಾವು ಮಾಡಿದಂಥ ಪಾಪ ಕರ್ಮಗಳೆಲ್ಲವೂ ನಮ್ಮನ್ನು ಸುತ್ತಕೊಂಡಿರ್ತದಂತ. ಈ ದೇಹವನ್ನು ಆಶ್ರಯಿಸಿದಂಥ ಪಾಪಗಳ ಪರಿಹಾರಕ್ಕಾಗಿ ಶ್ರೀ ಶನಿದೇವರ ಅನುಗ್ರಹವನ್ನು ಪಡ್ಕೊಳ್ಬೇಕು. ಅವರ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತಂದರೆ ನಾವು ದಾನ ಧರ್ಮಗಳನ್ನು ನ್ಯಾಯಯುತವಾಗಿ ನಡ್ಕೊಳ್ಬೇಕು. ಇಲ್ದಿದ್ದರೆ ರೋಗ ರುಜಿಯಿಂದ ನರಳಬೇಕಾಗ್ತದೆ ಅಂಥೇಳಿ. ಮಕ್ಕಳಿಗೆ ಒಳ್ಳೆಯ ಜ್ಞಾನ ಬರಬೇಕು ಅಂದರೆ ಪ್ರತಿಯೊಬ್ಬರು ನಾಳೆ ಈ ದಾನವನ್ನು ಮಾಡಿರಿ. ಹೇಳ್ಕೊಡ್ತೀನಿ ನೋಡಿರಿ.
ಈ ಸ್ಟೀಲಿನ ಹೊಸ ಪಾತ್ರೆಯನ್ನು ತರಬೇಕು, ಹಳೇದಲ್ಲ. ಹೊಸ ಸ್ಟೀಲಿನ ಪಾತ್ರೆಯನ್ನು ತಂದು ಅದರ ತುಂಬ ಕರಿ ಎಳ್ಳನ್ನು ತುಂಬಬೇಕು. ಇದರ ಮೇಲೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಒಂದು ಶ್ಲೋಕ ಅದ ಹೇಳ್ತೇನೆ. ಇದನ್ನು 3 ಸಲ ಹೇಳಬೇಕು. ಯಹ ಪುನರ್ನಷ್ಟರಾಜ್ಯಾಯ ನಲಾಯ ಪರಿತೋಷಿತಃ ಸ್ವಪ್ನೇ ದದೋ ನಿಜಂ ರಾಜ್ಯಂ ಸ ಮೇ ಸೌರಿಃ ಪ್ರಸೀದತು. ನಮೋ ಅರ್ಕಪುತ್ರಾಯ ಶನೈಶ್ಚರಾಯ ನಿಹಾರವರ್ಣಾಂಜನಮೇಚಕಾಯ ಶ್ರುತ್ವಾ ರಹಸ್ಯಂ ಭವಕಾಮದಸ್ತ್ವಂ ಫಲಪ್ರದೋ ಮೇ ಭವಸೂರ್ಯಪುತ್ರಃ. ಇದು ಶ್ಲೋಕ. ಇದನ್ನು ನಿಮಗೆ ಹೇಳಲಿಕ್ಕೆ ಬರಲಿಲ್ಲ ಅಂದರೆ 3 ಸಲ ಕೇಳಿದರೂ ಸಾಕು. ಕೇಳಿ ಬ್ರಾಹ್ಮಣನಿಗೆ ಮನೆ ಮಂದಿಯೆಲ್ಲ ಮುಟ್ಟಿ ತಾಂಬೂಲ ದಕ್ಷಿಣೆ ಇಟ್ಟು ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ಬ್ರಾಹ್ಮಣ ಸಿಗದೇ ಇದ್ದರೆ ಯಾವುದಾದ್ರೆ ದೇವಸ್ಥಾನಕ್ಕೆ ಕೊಟ್ಟರು ನಡೀತದ. ಇನ್ನು ತೈಲ ಅಭ್ಯಂಗವನ್ನು ಮಾಡಿಸೋರು ಒಂದು ಸಂಕಲ್ಪ ಶ್ಲೋಕದ ಹೇಳ್ತೀನಿ, ಕೇಳಿ ನೀವು ಅದನ್ನು ತೈಲ ದಾನ ಅಭಿಷೇಕವನ್ನು ಮಾಡಬಹುದು. ಶನೈಶ್ಚರ್ಯ ನಮಸ್ತುಭ್ಯಂ ಸರ್ವಕಷ್ಟ ನಿವಾರಯ ತೈಲಂ ದದಾಮಿ ತೇ ದೇವ ಪ್ರೀತೋ ಭವ ಸದಾ ಮಮ ಅಂಥೇಳಿ. ಪ್ರೀತಿಯಾಗಿ ಶನಿದೇವರ ಪ್ರೀತಿಯಾಗಿ ನೀವು ಎಳ್ಳೆಣ್ಣೆಯನ್ನು ದಾನ ಅಭಿಷೇಕ ಮಾಡಿದರೆ ಬಹಳನೇ ಒಳ್ಳೆಯದಾಗ್ತದೆ. ನಿಮ್ಮ ಜಾತಕದಲ್ಲಿ ಏನೇ ದೋಷ ಇದ್ದರೂ ಕೂಡ ಎಲ್ಲವೂ ಕಳೆದು ಹೋಗ್ತದೆ. ನೀವು ಶುಕ್ರವಾರ ದಿವಸ ಅಮಾವಾಸ್ಯೆದ ಆ ದಿನ ಏನೂ ಖರೀದಿ ಮಾಡ್ಲಿಕ್ಕೆ ಹೋಗಬೇಡ್ರಿ, ಮುಂದೆ ನಿಮಗೆ ಭಾಳ ತ್ರಾಸಾಗ್ತದೆ. ಅದಕ್ಕಾಗಿ ಆ ದಿನ ಖರೀದಿ ಮಾಡಬಾರ್ದು. ಶನಿವಾರ ದಿವಸ ಕರಿ ಅಂತ ಆಚರಣೆಯನ್ನು ಮಾಡ್ತೀವಿ, ಅಮಾವಾಸ್ಯೆ ಕರಿ ಅಂಥೇಳಿ. ಆ ದಿನ ಕೂಡ ನೀವು ಏನನ್ನೂ ಹೊಸ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ಅವು ಮುಂದೆ ನಿಮ್ಮ ಜೀವನಕ್ಕೆ ಬಹಳನೇ ಒಂದು ತೊಂದರೆಯನ್ನು ಕೊಡ್ತದೆ ಅಂಥೇಳಿ. ಅದಕ್ಕಾಗಿ ಶುಕ್ರವಾರ ಶನಿವಾರ 2 ದಿವಸ ಏನನ್ನೂ ನೀವು ಖರೀದಿಯನ್ನು ಮಾಡಬೇಡ್ರಿ. ಈ ಶನಿದೇವರ ಪ್ರೀತ್ಯರ್ಥವಾಗಿ ಪ್ರತಿಯೊಬ್ಬರು ಭೂಮಿ ಮೇಲೆ ಹುಟ್ಟಿದವರು ಶನಿಯ ದೇವರಿಗೆ ಒಂದು ಸ್ಮರಣೆಗಾಗಿ ನಾವು ದಾನ ಧರ್ಮ ಪೂಜೆಯನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ಶನೈಶ್ಚರ ಜಯಂತಿಯನ್ನು ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಶನೈಶ್ಚರ ಜಯಂತಿಯ ಪೂರ್ಣ ವಿವರ ಅಂತ ತಿಳಿಸ್ಕೊಟ್ಟಿದ್ದೇನೆ. ಮತ್ತೆ ಮುಂದಿನ ಪೋಸ್ಟ್ನಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.